ಅವಳು ಡೇ ಒನ್ ಹೇಳಿದ್ದು ಅದೇ, ನನ್ನ ಪಾಯ್ ನನ್ನನ್ನು ಬಿಟ್ಬಿಡು, ಅಪ್ಪ ಅಮ್ಮ ಜೊತೆ ಚೆನ್ನಾಗಿದ್ದೆ ಅಷ್ಟು ನನಗೆ ಅದು ಖುಷಿ ಇದೆ. ಸೊ ಫಸ್ಟ್ ಪಾಯಿಂಟ್ ಅಲ್ಲಿ ಅಂತ ಅದನ್ನು ಅವಳು ಅರ್ಥ ಮಾಡ್ಕೊಂಡು ಡೇ ಒನ್ನಿಂದ ನಮ್ಮ ಮನೇಲಿ ಏನಾಗುತ್ತೆ, ಪ್ರಾಬ್ಲಿ ಈಸಿ ಆಗಲ್ಲ.
ಹ್ಮ್. ಹಾಂ.
ಯಾಕೆ ಅವಳ ಶೂಸಿಂದ ನಾವು ಯೋಚನೆ ಮಾಡಿದ್ರೆ, ಅವಳ ಪಾಯಿಂಟ್ ಆಫ್ ವ್ಯೂಯಿಂದ ಯೋಚನೆ ಮಾಡಿದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಏನಾಗ ಎಷ್ಟು ಸಾಕು, ಭಾಳಷ್ಟು ಜನ ಬಂದಿರ್ತಾರೆ, ಎಲ್ಲರನ್ನೂ ಮಾತಾಡಿಸ್ಬೇಕು, ಎಲ್ಲರ ಜೊತೆನೂ ಚೆನ್ನಾಗಿ ಬಿಹೇವ್ ಮಾಡಬೇಕು.
ಕರೆಕ್ಟ್, ಬೆಳಗಿನ, ಹೌದು.
ಸೊ ಅದೆಲ್ಲ ಅವಳು ಡೇ ಒನ್ನಿಂದನೂ ಮಾಡ್ಕೊಂಬಂದಿದ್ದಾಳೆ. ಸೊ ಅದು ನಮಗೆಲ್ಲರಿಗೂ ಖುಷಿ. ಯಾಕಂದರೆ ಅಮ್ಮ ಅದನ್ನು ಡೇ ಅವ್ರು ಬಂದಿದ್ದ ಟೈಮಿಂದನೂ ಮಾಡ್ಕೊಂಬಂದಿರೋದ್ರಿಂದ ಸೊ ಆಟೋಮೆಟಿಕ್ ಸೊಸೆ ಬಂದಾಗ ಅದು ಹೆಂಗಿರುತ್ತೋ ಏನೋ ಅನ್ನೋ ಎನ್ವೈರ್ಮೆಂಟ್ ಅನ್ನೋದು ಭಾಳಷ್ಟು ಜನಕ್ಕೆ ಅದೊಂದು ಭಯ ಅನ್ನೋದಿತ್ತು ಮನೇಲಿ. ಸೊ ಅದನ್ನು ಇವಳು ಹೋಗಿಸ್ಬಿಟ್ಟು ಈಗ ಅಷ್ಟೇ ಸ್ಮೂತಾಗಿ ಹ್ಯಾಂಡಲ್ ಮಾಡ್ತಿದ್ದಾಳೆ. ಸೊ ಅದಷ್ಟೇ ನಮಗೆ ಎಲ್ಲರಿಗೂ ಖುಷಿ. ಅದು ಅದು ಮೇನ್ ನನಗೆ ಅವಳದ್ದು ಇಂಪ್ರೆಸ್ ಆಗಿದ್ದು. ಆಮೇಲೆ ಯಾವತ್ತೂ ಈಗೇನೋ ಒಂದು ಜಗಳ ಆಯಿತು ಅಂದರೆ ಅದನ್ನು ಕ್ಯಾರಿ ಮಾಡಲ್ಲ.
ಜಗಳ ಆಗತ್ತಾ?
ಆಗತ್ತೆ ಸಹಜವಾಗಿ ಪ್ರತಿಯೊಬ್ಬರು ಮನೇಲಿ ಹೆಂಗಾಗತ್ತೆ, ಒಂದು ಪಾಯಿಂಟ್ ಆಫ್ ಡಿಸ್ಕಷನ್ ಅನ್ಬೋದು.
ಚಿಕ್ಕ ಪುಟ್ಟ. <chuckles>
ಜಗಳ
ಹಾ, ಓಕೆ.
ಯಾ,
ಅನ್ನೋದಕ್ಕಿಂತ ಒಂದು ಪಾಯಿಂಟ್ ಆಫ್ ಡಿಸ್ಕಷನ್ ಅನ್ಬೋದು.
ಹಾ, ಓಕೆ ಓಕೆ. ಬಟ್ ತಪ್ಪೇನಿಲ್ಲ, ಗಂಡ ಹೆಂಡತಿರು ಜಗಳ ಆಡದೆ ಇನ್ಯಾರು ಆಡ್ತಾರೆ?
ಸೊ ತಪ್ಪೇನು, ಹಾಂ, ಸೊ ಅದನ್ನು ಕ್ಯಾರಿ ಮಾಡಲ್ಲ.
ಕರೆಕ್ಟ್. <chuckles>
ಹಾ.
ಅಲ್ಲಿ ಮಾತಾಡಿದರೆ ಒಂದು ಐದು ನಿಮಿಷ ನಾವು ಏನೋ ಒಂದು ಟಾಪಿಕ್ ಬಗ್ಗೆ ಡಿಸ್ಕಷನ್ ಏನೋ ಒಂದು ಆಗಿದ್ರೆ ಅದನ್ನಲ್ಲಿ ಬಿಟ್ಬಿಟ್ಟು ನೆಕ್ಸ್ಟ್ ಮೂಮೆಂಟಿಗೆ ಸರಿ ಹೋಗಿರ್ತಾಳೆ.
ಹಾ.